ಏನ್ ಕೂಗಿದ್ರು ಇವ್ರು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ತೈತೆ ಅಂದ್ರೆ ಆಮೇಲೆ ಪ್ರೂವ್ ಆಯ್ತಲ್ಲ. ಈಗ ಅವರೆಲ್ಲ NIA ತನಿಖೆ ಮಾಡಿ ಜೈಲಲ್ಲಿ ಇದಾರಲ್ಲ. ಮತ್ತೆ ಎಲ್ಲಿ ಆಯ್ತಪ್ಪ ಈ ಗಣೇಶನ ಹಬ್ಬದಲ್ಲಿ ಪೆಟ್ರೋಲ್ ಬಾಂಬ್ಗಳು ಹೆಂಗ್ ಬಂತಪ್ಪ? ಬಾಂಬ್ ತಯಾರು ಮಾಡಕ್ಕೆ ಟೈಮ್ ಆದ್ರೂ ಬೇಕಲ್ಲ. ಏನ್ ಹಿಂಗ್ ಸುರ್ಕೊಂಬಿಟ್ಟು ಹಿಂಗ್ ಹೊಡೆದ್ಬಿಟ್ಟು ಪೆಟ್ರೋಲ್ ಬಾಂಬ್ ಹಾಕಕತ್ತ? ಬಾಂಬ್ ತಯಾರು ಮಾಡ್ಬೇಕಲ್ಲ. ಲಾಂಗು ಮಚ್ಚಿ ಅಂತ ದಿನ ಎಲ್ಲಾರು ಮನೆಯಲ್ಲೇ ಇಟ್ಕೊಂಡಿರ್ತಾರ. ಹೆಂಗ್ ಲಾಂಗು ಮಚ್ಚಿಗಳೆಲ್ಲ ಬಂತು ಬೀದಿಯಲ್ಲಿ? ಪರ್ಟಿಕ್ಯುಲರ್ ಆಗಿ ಹಿಂದೂಗಳ ಅಂಗಡಿಗಳಿಗೆ ನುಗ್ಗಿ ಬೆಂಕಿ ಹಚ್ಚಿದಾರಲ್ಲ, ಹೆಂಗೆ ಅವರು ಐಡೆಂಟಿಫೈ ಮಾಡಿದ್ರು? ಈ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ದಿದ್ರೆ ಹೋದ ವರ್ಷ ಸೇಮ್ ಟೈಮಲ್ಲೇ ಗಲಾಟೆ ಆಗಿದೆ, ಈ ಸರಿ ಗಲಾಟೆ ಆಗುತ್ತೆ ಅಂತ ಪ್ರಜ್ಞೆ ಬೇಕಲ್ಲ. ಪ್ರಜ್ಞೆ ಇದ್ದಿದ್ರೆ ಬಂದೋಬಸ್ತ್ ಮಾಡ್ಬೇಕಾಯ್ತು. congress ಅವ್ರನ್ನ ಆಗ್ಲಿ ಬಿಡು ಗಲಾಟೆ ಆಗ್ಲಿ ಅಂತಾನೆ ಇತ್ತ ಅವ್ರ ತಲೆಯಲ್ಲಿ. ಗಲಾಟೆಯಲ್ಲಿ congress ಅವ್ರ ತಲೆಯಲ್ಲಿ ಗಲಾಟೆ ಆಗ್ಲಿ ಅನ್ನೋ ತರ ಇತ್ತ. ಇವರು congress ಅವ್ರು ಏನೇ ಆದ್ರೂ bjp ಮೇಲೆ ಗೂಬೆ ಕೂರ್ಸೋದು ಒಂದು ಅವ್ರು ಬಿಟ್ರೆ ಇನ್ನೇನು ಅವ್ರಿಗೆ ಗೊತ್ತಿಲ್ಲ, ತಲೆಯಲ್ಲಿ ಏನೂ ಇಲ್ಲ ಅವ್ರಿಗೆ.
ಸರ್, ನೀವ್ ಹೇಳ್ತಾ ಇದ್ದೀರಾ ಹಿಂದೂಗಳ ಅಂಗಡಿಗೆ ನುಗ್ಗಿದ್ದಾರೆ ಅಂತ. ಮೈತ್ರಿ ಪಕ್ಷದ ನಾಯಕರು ಮುಸ್ಲಿಮ್ರಿಗೂ ಕೂಡ ಪರಿಹಾರ ಕೊಟ್ಟು ಬಂದಿದ್ದಾರೆ ಹೋಗಿ.
ನೋಡಿ, ಮೈತ್ರಿ ನಾಯಕರು ಅವರ ಪಾರ್ಟಿಗೆ ಏನು ಸಿದ್ಧಾಂತ ಇದೆಯೋ ಅದನ್ನು ಮಾಡ್ತಾರೆ. ನಮ್ಮ bjp ನಮ್ದೇನಿದೆಯೋ ನಾವು ಮಾಡ್ತೀರಿ. ನಾವು ಅಲ್ಲಿ ನಿಜ ಸ್ಥಿತಿ ಏನು ನಮಗೆ ಮಾಹಿತಿ ಬಂದಿದೆಯೋ ಅದ್ರ ಪ್ರಕಾರ ನಾವು ನಡ್ಕೊಂತೀರಿ. ನಾವು ಕೇರಳದಿಂದ ಬಂದು ಇಲ್ಲಿ ಕೃತ್ಯಗಳನ್ನು ಮಾಡಿದ್ದಾರೆ ಅಂತ ನಾವು ಆಪಾದನೆಯನ್ನು ಮಾಡಿದ್ದೀರಿ. ಮೊನ್ನೆ ಕೊಡಗಲ್ಲಾದಾಗೂ ಕೂಡ ಅಲ್ಲೂ ಕೂಡ ಕೇರಳದಿಂದ ಬಂದು ಹತ್ಯೆ ಮಾಡಿರೋದು ಪ್ರೂವ್ ಆಗಿದೆ. ಈಗ ಮೈಸೂರಲ್ಲಿ ಗಲಾಟೆ ಆಗಿರೋದು, ಹಿಂದೆ ಗಲಾಟೆ ಆದಾಗಲೂ ಕೂಡ ಕೇರಳದಿಂದ ಬಂದು ಮಾಡಿರುವಂಥದ್ದು ಗೊತ್ತಾಗಿದೆ. ಶಿವಮೊಗ್ಗದಲ್ಲಿ ಅಲ್ಲೂ ಕೂಡ ಗಲಾಟೆ ನಡೆದಿದೆ, ಅಲ್ಲೂ ಕೂಡ ಕೇರಳದವರು ಬಂದಿದ್ದಾರೆ. ಇವೆಲ್ಲ ಘಟನೆಗಳು ಬಂದು ಮಾಡಿದ್ದಾರೆ ಅಂದಮೇಲೆ ಇದು ಆಟೋಮೆಟಿಕಲಿ ಹಾಗೆ ಅದೇ ಆಗಿರ್ತತೆ. ತನಿಖೆ ಮಾಡಬೇಕು.
ಈ ರೀತಿಯ.